ನಾವೀಗ ಪಿಲಿಕುಲ ಸ್ಪಾಟಿಗೆ ಹೋಗ್ತಿದ್ದೇವೆ.
ಹಾ, ನಾವು ಪಿಲಿಕ ಪಿಲಿಕುಲ ನಿಸರ್ಗದ ಧಾಮಕ್ಕೆ ಹೋಗ್ತಿದ್ದೇವೆ. ತುಳು ತುಳು ಲಾಗ ಅವಡತಿ ಏನ ಅನ್ಬಾರ್ ಜವನೀರ್ ಮುಲ್ತುರ್ದು.
ಏನಾಗುದಿಲ್ವಾ?
ಇಲ್ಲಿ ಒಂದು ನೋಡ. ಏ ಪ್ಲೀಸ, ಏ ಪ್ಲೀಸ್ ಪ್ಲೀಸ್.
ಪಿಲಿಯ ಜೊತೆ ಸೆಲ್ಫಿ ತೆಗಿಲಿಕ್ಕೆ ಉಂಟು.
ಜಾಲಿಗೆ ಏ ಐನಿ ಏನತ್ತ ಜನ ನಾನು ದಾಲ.
ಪಾರ್ಕ್ಗೆ ಬೇತೇನೆ ಫೀಸ್, ಪಾರ್ಕ್ಗೆ ಬೇತೇನೆ.
ಹ್ಮ್. ನೀರಾ. Block block hi, we are here in ನಮ್ಮ ನಿಸರ್ಗದ ಮಡುಲ್ಲ.
hi. ಹಾ.
ಇಡೆ ಗೇಟ್ ಬಟ್ಟು ಒಂಜಿ ಗಾಡ್ ಬತ್ತ ಆರ್ಲ ಎಂಗಲೊಟ್ಟು ಸೆಲೆಬ್ರಿಟಿ ಪೂಜೆ ಹೆಗ್ಡೆ.
ಹ್ಮ್. ಪೂಜೆ ಹೆಗ್ಡೆ.
ಆರು ಕೂಲಿ ಪಿಕ್ಚರ್ದ ಹಿಟ್ ಅದು.
ಎಲ್ಲ ಮರ್ಯಾದೆ.
ಏತ್ಯಾ ಲೆಕ್ಕ ಸರಿ.
ಏ ಕಮ್.
<laughs>
ಕುಕ್ಕುಕೋಳಿ.
ವರ್ಷ ಚಿಲ್ಲರೆ ಆಪುಜಿ ಪಕ್ಷ ಅಪುರ ವಿಡಿಯೋ ಮಾಡ್ಬೋದು.
ಹ್ಮ್.
ಬಂದಿ ನಾವೀಗ ಈಗ ನಾವು ನಾವೀಗ ಗಾಡಿಯಲ್ಲಿ ಹೋಗ್ತಿದ್ದೇವೆ.
ಇತ್ತ ನಮ್ಮ ಗಾಡಿ
ತೂವೊಂದು ಪೋಡು ಮೂಲು.
ಗಾಡಿ ಬಿಟ್ಟು.
ಹೌದದೇ ಅಲೆ ಅವಲ್ತುಲೆ.
ನೀರ್ ತುಲೆ ನೀರು.
<laughs>
ಮಿತ್ತು ರಣ ಹದ್ದು ಕರೆಕ್ಟ್ ತೋಜು ನಿಜ ಗೊತ್ತಿಜ್ಜಿ ಮಾರ್ರೆ.
ಓಲು
ಅಲ್ಲೇ ಮೂಲು ಬರ್ಪುಂಡು ನಿಕ್ಲೆ ಬ್ಲ್ಯಾಕ್ ಬ್ಲ್ಯಾಕ್ ದಾ.
ಬೈಜ.
ಅಳಮ ತುಕೆ ಮಾಯ ತಿಂಡಿ ಕೊರ್ಲೆ.
ಹ?
ಆಗ ಪೀಕೋಕ್.
ವಾವ್, ನವಿಲ್ ತುಲೆಯ.
ಅವಿತ ಜಾಲಗ್ಲ ಬರ್ಪುಂಡು.
ಕಾಟು ಕೊರದಿಲ್ಲ ಅಲ್ಲ ಮೂಲು ಕಾಟು ಕೊರಿ ಪೂಂಜೆ ಬಾಬಾ ಕಾಡಿದ್ದು ಕೋಳಿ ನೋಡಿ.
ಪೂಂಜೆ ತುಳು ಏತ್ ಪೊರ್ಲು ಉಂಡದ. ಕಾಟಕೋರಿ ಕಾಟಕೋರಿ. ಗೋಲಿ ಪಕ್ಕಿ.
ಕಾಟು ಕಾಟು ಕೊರಿಯಾ.
ನೋವು ಬಂಟ ನೋವು ಬಂಟ
ಕಾಟು.
ಅವ ಮಿತ್ರದಲ್ಲೇ
ಐದು ಮಿಕ್ಸ್
ಇಲ್ಲಿ ಒಂದು ನೋಡಿ.
ಆಗ.
ಅವ ಒಂದೊಂದಿ ಅಮ್ಮ ಒಂದೊಂದು ಅಂದಾಗ ನಮ್ಮ ನಡೆ ಬರ್ಪುನ.
ಓಯ್ಯಾ.
ಗಾಲ ಬೇಡ ಗಾಲ.
ಗುಡ್ಡು.
ಸ್ನೇಕ್ ಉಲಾಯಿ ಪೋದು ಬಲೆ.
ಹಾ.
ಅವ್ಲು ಸ್ನೇಕ್ ಜತ್ತದು.
ಹಾ, ತೂದು ಬರ್ತಾ.
ಇತ್ತ ನಮ್ಮ ಸ್ನೇಕ್ ತೂವರೆ ಪೋದಲ್ಲ. ಹಾ ಹಾ, ಉಚ್ಚು ಉಚ್ಚು ತೂವರೆ ಪೋ.
ಹುಚ್ಚು ದೂರ ಬಂದಲ್ಲ.
ಹುಚ್ಚು ಹುಚ್ಚು ಬಂಡ ಒಂದು ಹುಚ್ಚತ್ತು ನಮ್ಮನೆ ಹುಚ್ಚತ್ತು.
ಸ್ನೇಕ್ ಹೌಸ್ ಅಂತೆ.
ಎಲ್ಲಿ ಮಕಾವ್?
ಅಲ್ಲ, ಅಲ್ಲಿ ಬೇರೆ ಅದು ಅದು ಹೀಗೆ ಗೇಟ್ ಒಳಗೆ ಉಂಟು.
ಬೇವು ಬೇಕು ಬೇಕು ಬೇವು ತೂವರೆ ಬೈದನ.
ಅರ ಕೊಟ್ಟು ವಿಡಿಯೋ ಮಾಡ್ತಾರೆ ಇದ್ರೆ ಮಾಡ್ತಾರೆ.
ನಿರ್ಮಲ ಪ್ಲವೇ ಹ್ಯಾಂಕ ವಿಡಿಯೋಗ್ರಫಿ.
ಪೋಸ್ಟ್.
ಅವರ ಬೆನ್ನಿನ ಮೇಲೆ
ಇಲ್ಲೋಡ್ ನಾವು ಹುತ್ತದೊಳಗೆ,
ಇಲ್ಲ ಬಾಬಾ, ಹಾಗೆ ಹಾಗೆಲ್ಲ ಮೇಲೆಲ್ಲ ಕಟ್ಟಿದ್ದಾರೆ, ಹತ್ತಿರ ಹೋಗ್ಲಿಕ್ಕಿಲ್ಲ, ತುಂಬಾ ದೂರದಲ್ಲಿ ನೋಡಿ.
ಇಲ್ಲೋಡ್ ನಾವು ಹುತ್ತದ ಒಳಗೆ ಹೋಗ್ತಿದ್ದೇವೆ. ಅದೇ.
ಅಲ್ಲಿ ಗ್ಲಾಸ್.
ನೀರ.
ಸ್ನೇಕ್ ನೋಡು. ಹಾವು.
ಈಗ ಇಲ್ಲಿ ಬಾಬಾ, ನೀರ. ಇಲ್ಲಿ ಇಲ್ಲಿ ಬಾ, ಕೈ ಕೊಡು.
ಇಲ್ಲಿ ನೋಡಿ, ಎಡೆ ಎಡೆ ನೋಡು.
ಅವ ಜಡೆ.
ಎಡೆ
ಒಂದು ಒಂದು ಎಡೆ ಅಂತಿನ.
ಫ್ಲಾಶ್ ಪೇಪರ್.
ಮಂಡೆ ಎಂದು ಮನ್ಪುಗುನ ಜುಡೆ ಜುಡೆ.
ಓ ಬಾಬಾ, ಜಡೆ ಜಡೆ.
ಕನ್ನಡ ಉಂಟು ಬಲ್ಲೆಗೆ ಅಲ್ಲ.
ಓ.
ಪೆರ್ಮರಿ ಪೆರ್ಮರಿ ಕಂದೋಡಿ ಕಂದೋಡಿ.
ಹೋಲ್ಡು.
ಅಲ್ಲ.
ಕನ್ನಡಿ ಹಾವು.
ಇರ್ತಲೆ ಹಾವು. ಹ?
ಪಗೆಲೆ
ಒಂದು ಪಗೆಲೆ.
ಬಾಬಾ, ಅದು ನೋಡು, ಅಲ್ಲಿ ನೋಡಿ.
Common Sunday.
ಬಾಬಾ, ಇಲ್ಲಿ ನೋಡಿ, ಗ್ಲಾಸ್. ಕಡಂಬಲೆ.
ಮನ್ನ ಬರ್ದು ಮನ ಮನ ಪಟ್ಟ ಕಡಂಬಳಿ.
ಕಡಂಬಲೆ. ಬಾಬಾ, ಇಲ್ಲಿ ನೋಡಿ, ದೊಡ್ಡದು.
ಪೆರುಮಾರಿ ಭಾರತದ ಹೆಬ್ಬಾವು.
ಓ ದೇವರೇ, ಅಪ್ಪು.
ನೋಡಿ.
ಪಚ್ಚಿ ಮಾರಿ.
ಬೇರೆ ಬರಲ್ಲ ಬೈದಿ ಉಳ್ಳಾಡಿ. ಉಚ್ಚುಲೆ ತೂದು ಬತ್ತ ಪೆರ್ಮಾರಿ ಪುರ.
ಪೆರ್ಮರಿ.
ಸೊ ನನ್ನ ಅವಳು ಮಲ್ಲ ಜತ್ತ ಒಂತಿಲು ಬರೋಲ್ಲ.
ಒಂತಿ ಪಂಡ ನಮ್ಮ ಈ ತುಳುಟು ಮತ್ತೆ ಐಕ್ ಏನ ಪನ್ಪೆ ಒಂತಿಂದೆ ಪನ್ಪೇರು ತುಳುಟ್ಲ.
ಅಂಚ ಏನಂತೀರಿ? ಒಂತಿಂದೆ ಒಂತಿಂದೆ ಅನ್ಕೊಂಡು. ಸೊ ನನ್ನ ಇತ್ತೆ ಪೋಂದುಲ್ಲ ನಾನು ತೂಡಿ ಏನ ವಿಷಯ ಅಂತ.
ಇಡೆ ಭೂಲೋಕಗು ಶುರು ಕಾರ್ದಿಲ್ಲ.
ಒಂದು ಸುರುದಿಲ್ಲ ಕಣೆ ತೋಜುಂಡು ಇಡಕ್ಕೆ ಸುರುವೆ ದಿತ್ತಿ ಮೂಲ ಪೂರ ತೋಟ್ಲು ಬರಲ್ಲ ಒಂದು ಪೂರ.
ಜಿಂಕೆ ಜಿಂಕೆ
ಸೊ ನನ್ನ ತೂಕ ಎಂಚುಂಡು ಅಲ್ಲ ಜಿಂಕೆ ಜಿಂಕೆ ತೂಕ.
ಜಿಂಕೆ ಮಾತ ಉಂಡಿಗೆ ಮುಲ್ಪ ಜಿಂಕೆ ಮಾತ ಎಂಕುಲು ಕೈಟ್ ಪತ ಇದೆ ದುಂಬು ಎಲ್ಲಿ ಎಪ್ಪುನಾಗ ಇತ್ತೆ ಎಂಕುಲು ತೂವಡ ಆಪುಂಡು ಪಂಡ ತೂವಾರ ಬೈದಿನಿ.
ಹಾ
ನಮಕ್ ಕ್ಯಾರೇಜ್ ಜನ ಎಂಕ್ಲೆ ಪಂಡ ಇಲ್ಲಡೆ ನಾಯಿ ತಾಂಕ ಇಲ್ಲ ತಾಂಕ ಇತ್ತ ಎಂಕುಲು ಪಿಲಿಕುಲ ಬಾಡ ತೂವರ
ಸೌಲು ಆ ಪಿಲಿಕುಲ ಡೌಲನ್ ಪಿಲಿತ ಮಂಡೆ ತೂಯ ಒಬ್ಬ ಪೋಂಡು ಮೂಲ ಏನುಂಡಿಗೆ ಸಿಂಹ ಸಿಂಹ ಬಲೆ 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 ಸಿಂಹ ಒಂತೊಂದುಂಡು ಅಡೆ ತೋಜಲ್
ಪಂಡೇರು ಪಿಲಿತಂದು
ಜೆಸೊಂದಿನ
ಜೆತೊಂದುಂಡು ಜೆತೊಂದುಂಡು
ಸಿಂಹ ಜೊತೆ ಅಂದ್ರೆ ಕುಡಲ್ ಸಿಂಹ ಮಲ್ಕೊತ ನಡ ಸಿಂಹದ ಬಲೆ ಕುಡಲ್ ಸಿಂಹ ಮೂಲುಂಡು.
ಸಿಂಹ ಉಂಡು. ಸೊ ಒಂಜಿ ಮೂಲುಂಡು ನನ್ನ ಮಾರನೇ ಸ್ಟಾರ್ಟ್ ಆಪುಂಡು
ಎಸ್ ಒಂಜಿ ಸಿಂಹ ನನ್ನ ಮಾರನಿ ಬರೋಡತ್ತೆ ಬತ್ತನ ಕೈತಾಗ ನೆಕ್ಸ್ಟ್ ಯಾ ಡೈನೋಸರ್
ಅಂಚೈತೆ. ನನ್ನ ನೆಕ್ಸ್ಟ್ ಡೈನೋಸರ್ ಉಂಡಾ?
ದುಮ್ಮು ನಿಕಲ ಹಿರಿಯರು ಮಾತ ಪಿಲಿತ ಬೋಂಟೆ ಮಲ್ತೊತ್ತರ ಪಿಲಿ ಮಸತ್ತರ ಕೇನ್
ಮತ್ತೆ ಬೊಕ್ಕ ಓಂಡೆ
ಅಪ್ಪಿ
ಲೆಕ್ಕ
ಪಿಲಿ ಏನು ಗೊತ್ತುಂಡೆ ಪಂಡ ಎಂಕುಲು ದುಂಬು ಸಪ್ಲೈ ಮಲ್ತಿತ್ತ ತಾಂಕದ ಎಂಕುಲೆ ಎಂಕುಲ ತಾಂಕದ ಮಲ್ತ
ಪಿಲಿನ್
ನಾಲ್ಕು ಅರ್ಧ ರಡ್ಡು ಅರ್ಧ.
ಏನು ಉಂಡು
ಹಾ ಅವ
ಎಂಕು ಕಾಡೇರು ಮತ್ತೊಂದತ್ತೆ ಇತ್ತೆ ಕಾಡೇರು ಗುಂತ ಇರತ್ತೆ ಅವು ಪೂರ ಎಂಕುಲು ಇಲ್ಲ ಪೆತ್ತ ಸಾಂಕ್ಲೆಕನ ಸಾಂಕ್
ಅಂದ
ಒಂದೇ ಸಾರಿ ಮೆಡಲ್ ಚೂರು ಮಿಸ್.
ಮಿಸ್ ಪಂಡ ಏನು ಗೊತ್ತುಂಡೆ ಫೈನಲ್ ಅನ್ನ ಗೊತ್ತಾಗ್ಬಿಡುತ್ತೆ
ಹಾ ಅಂದ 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 ಅಂದ
ನಿಕಲ್ ದುಂಬು ದತ್ತೋತ್ತಾರ ನಿಕುಲು ಅವೇನು ಆಯ್ತು ಬೆಣ್ಣೆ ಮೇಲೆ ದತ್ತಾರ ಕಾಡೇರಡು
ಸೆಮಿ ಮುಟ್ಟ ಬೆನ್ನಿ ಮಾತ್ರ ಇತ್ತು ಅಂದಿ ಐಕ್ ಕಟ್ಟರ ಮಾತ್ರ ಮಲ್ಲ ಇದು ತೋರದ ಕಟ್ಟೋಡಿ ಮರ ಅವರ ಅವು ಬೊಕ್ಕ ಬಂಗಾನ್ ಬೊಕ್ಕ
ಅವು ಕೇನ್ ನಿಕಲ್ಲ
ಅಲ್ಲ ಇದಾದ ಉಂಡಿಗೆ
ಕಾಡಕ್ಕೊಂದು ಬುಡ್ನೆ ಎಂಕುಲು.
ಲಯನ್ಗೆ
ಓಲ್ಡು
ಏನು ದುಯ್ಯರ್ ನಿಕುಲು
ಅವು ಸಿಂಹ ತೂಪ ಅವು ತೂಪುನನೆ
ಒಂಜಿ ಗಂಟಲ ಸಿಂಹ
ಸಿಗೋದು
ಮಾತ್ರ
ಸಿಂಹ.
ಅಂದೆ
ಏರ್ ಬತ್ತನ ತೂವಡಿ ಅಡೆಗೆ
ಹಾ ಓಯ್ ಹೊರ ಬರೋಡಿ ಮಾತ್ರ ಹೊರ ಬರೋಡಿ. ಹಾ ಪೋಯ್ ಪೋಯ್ ಪತ್ತು ಕೆ ಜಿ
ಆಯ್ತು ಮಂಡಿ ಒಂಜಿ ಪತ್ತು ಕೆಜಿ ಮಾಸ ಇತ್ತು ನಾನು
ಏನೇ ಪತ್ತು ಕೆಜಿ ವಾ ಒಂಜಿ ಗಂಟೆಲ್ಲ ಮಿತ್ತಿದ್ದೀನಿ.
ಆಯಿಲ್ನ ಗಿಡದನ ಕಂಬಳೋಡು ನಿಜ.
ಅವು ಗಿಡ ಕಂಬ್ಲೋಡು ಮಾತ ವಿಷಯ ಏನು ಬಂಡ ಅವು ಪೂರ ನಮಕ್ ಇಲ್ಲಡೆ ಸೇಫ್ಟಿ ಬೋರ್ಡ್ ಆಪುಂಡು ಪಂಡ
ಹಾ ಅಂಚ ಅಂಚ
ಕಟುಮಾಡು ಸಾಂಗ್ ಅಂದ್ರೆ
ಏರಲ್ಲ ಹಾಂ ಅವೇ ಮತ್ತೆ ತಾಂಕ್ ಒಂದಿತ್ತ ದುಂಬು
ಕಾಡು ಕುರಿ ದುರ್ದ ತೂತಾರ ಕಾಡು ಕುರಿ
ಪಿಟ್ಟು ಬುಲ್ ಸಾಂಕಿಲ್ಲ ಕಣ ಎಂಚ
ಹಾಂ ಬಿಡಿಬಿಡು ಎಂಚನೆ ತಾಂಕ್ರೆ ಸೇಮ್ ಅಂಚನೆ ಹೇಗೆ ಬಕ ಫುಡ್ಡು ಪೂರ ಗೊತ್ತಿದೆ ಈ ಕಡಲೆ ಪೂರ ಕಡೆದು ಪಾಡೋಡ
ಪಿಟ್ಬುಲು ಅಂಚಿ ಏನು ಹಾ, ಇದು ಒಳ್ಳೆ ಕಾಡು ಪುಚ್ಚಲು ಉಳ್ಳಾಗ.
ಕಾಟುಕೋರಿ ಪೂರ ಕಾಡು ಬಚ್ಚಿ ಪೂರ ಪದನೆ
ಪುಚ್ಚದೆಲ್ಲ ಕಾನೆಗೆ ಬೊಕ್ಕ ಇದ್ದೆ ಬಾರಿ ಎಡ್ಡೆ ನೀ ಸೂಪರ್ ಆಪುಂಡಿ.
ಕೊರಂಗು ಬುಚ್ಚೆ ಬರ.
ನಿಕುಲು ತುಂಬ ಫಾರ್ಮುಲ ಮಾತ ತಿಂತೀನಿ ಇಜ್ಜ ಅಂದತೆ.
ಈ ಜಿಂಗ್ಲಿ ಕಾಡ್ದಾನೆ.
ಇಜ್ಜಪ್ಪ, ಎಂಕುಲು ಒಂಜಿ ಕಾಡು ಪಂಡೆಂಕುಲು ಕಾಡು ಇಡುತ್ತೇನತೆ.
ಹೌದು, ಇರತ್ತೂರ್ದ ಕಾಡು.
ಎಂಗಲ ಫುಲ್ ಸುತ್ತಲ ಕಾಡೆ.
ಏನ ಓ ಜಿಂಕಿ ಜಿಂಕಿ ತುಲೆ ತುಲೆ ಬಾಯ್ ಗೈಸ್. ಅಡಿಗೆ ತಿರ್ಗಾರ ಗೈಸ್.
ಕೊಂಬು ತುಲೆಯೆ ಕೊಂಬು ಸೋಕಿ.
ತುಲೆ ಒಂದು ವೆರೈಟಿ ವೆರೈಟಿದ
ಏಯ್
ಜಿಂಕೆ.
ಜಿಂಕೆಲು. ಜಿಂಕೆ ಕಡಂಬನ ಜಿಂಕೆ ಅದ.
ಜಿಂಕೆ.
ಕೃಷ್ಣ ಮೃಗ.
ಕೃಷ್ಣಾಮೃಗ.
ಕೃಷ್ಣ ಮೃಗ. ಓ, ಸಲ್ಮಾನ್ ಖಾನ್ ಹೆಚ್ಚಿನ ಬ್ಯೂಟಿ ಮ್ಯಾನ್ ಸೂಪರ್ ಉಳ್ಳಂದಿತ್ತು ಒಂದಲ್ಲ ಒಂಜಿ ಎಡ್ಡೆ ವ್ಯೂ ಇತ್ತನ ಜಸ್ಟ್ ಇಂಚ ಪಾಸ್ ಆನ್. ನೆಕ್ಸ್ಟ್ ಇತ್ತು ತೂಕ ಏನೇನ ಹೊಸ ಹೊಸ ಪೂರ ತಿಕ್ಕೊಂಡು. ಆ ಬಲ್ಲದಲ್ಲೇ ಓಲು.
ಅಲ್ಲ.
ಹಾ,
ತೂಂಡ ಮಾತ್ರ ಪಲ್ಲೆ ಒಕ್ಕಡೆ ಒಕ್ಕಡೆ.
ಪೂಜೆ ಹೆಗ್ಡೆಲ್ಲೇರು ನಮ್ಮೊಟ್ಟು ಆರು ಕೂಲಿ ಫಿಲ್ಮ್ the success meet ಏನ ಬೊಕ್ಕ ಸೀದಾ ಇಡಿಗೆ ಬೈದಿ.
ಎಸ್. ನಿಮ್ಮ ಕಾಡು ಇರ್ತದೆ ಅಂಚೆ ಉದ್ದ ಬಿತ್ತಲೆ ಕೂಜಲ್ ಅವು ಕಾ ಕೇಶ್ ಕಿಂಗ್ ತೈಲ.
ಮೂಲ್ ಬಿರೋಚೂರು ತೋಜಲೆ ನಮ್ಮ ಅಲ್ಲೇ ಪೂಜೆ ಹೆಗ್ಡೆಲ್ಲ ಉಲ್ಲೇರು, ನಮ್ಮ ಮಾತ ಉಲ್ಲೇರು ಜನಕುಲು.
ಕನಪಂಜುಂಡಿ ಕನಪಂಜುಂಡಿ.
ಓಕ ಏನೇ ನಾಯಿಯಾ ಗೋಲ್ಡು
ನಾಯಿ ಪಿಲಿ.
ನೈಪಿಲಿ ನೈಪಿಲಿ.
ಗೋಲ್ಡ್ ನಾಯಿ ಪಿಲಿ ಗೋಲ್ಡ್
ಉಂಡಿಯೋ ಮೋನೆ.
ಮೂಲು ಫುಲ್ ಅಂದ್ರೆ ಅಂಕಲ್
ಅಲ್ಲ, ಚೂರು ತುಂಬುದಿ ಓಡಿಗೆ.
ಬರ್ಪು ಜೊತೆ ಈ ಕೂಲಿ ಫುಲ್ ಅಂಕಲ್ ಫುಲ್ಲೆ
ಬೇಗ ಜಪ್ಪುಲೆಯ.
ಆ ಉಂದ ಇದು ನಾಯಿಗೆ ಪಾಯಿಂಟ್ ಕೊಡ್ತೀನಿ ಆತದ.
ದೇವುಲ್.
ಅತ್ತ ಅವಳು ಮಾತ್ರ ನಾಯ್ದಲಕನೆ ಮೋನತಿ.
ಅದು ಒಂದುಲ ನಾಯ್ತಲ್ಲ ಕಲೆ ಹಾಂ.
ಅಂಚೆನುಂಡಿಯೋ.
ಇದು ನಾಯಿ ಪಾಯಿಂಟ್ ಕೊಡ್ತೀನಿ ಆತದ.
ಪಿಲಿ.
ಏ ಅಂಚ ಪಟದೆತ್ತು. ಮೊಬೈಲ್ ಮಾಡುಚ್ಚಿ.
ಉಲೈ ಉಲೈ ಬರ.
ಒಂಜಿ ಮಾಮೂಲು ಬರೀಟುಂಡು.
ಇಲ್ಲ ಇರ್ತದೆ ಅಮ್ಮ, ಅವೇನು ಕಂದ ಮೂಲು ಕೊಡ್ತೀನಿ.
ಇತ್ತೆ ನಾಯಿಪಿಲಿ ತೂಯ ಬಾರಿ ಸೂಪರ್ ಇತ್ತು. ಓಲ್ ಜೊತೊಂದು ಒಂಜಿ ಒಂಜಿ ಅವಲುಂಡು ಬಾರಿ ಖುಷಿ.
ನಾಲ್ ಎತ್ತುಂಡು ರಡ್ಡು ಕಂದು ಬಿಡ್ತಂಬ.
ಹಾ, ಬೊಕ್ಕ ಬಾರಿ ಶೋಕುಂಡು. ಎಂಕಲ್ ಪಂಡ ಬರ್ಪ ಇಂಚ ಇಂಚ ತೂವರೆ ಪುರ ಮೀ ಪೂರ ಸಾಂಕೊಂದು ಉಪ್ಪು ಏನ್ ಐಟ್ ಪೂರ
ಐತಟ ಪಾತ್ರ ಪೂರ ಎಂಗ್ಲ ಐತ ಭಾಷೆ ಪೂರ ಗೊತ್ತಾಪುಂಡು ಎಂಕ್ಲೆ.
ಬಾರಿ ಶೋಕಮ್ಮ.
ಪಾತ್ರ ಒಂದೇ ಅಲ್ಲ ಮುಲ್ಪ ಒಂಜಿ
ಸೇ ಒಂದು ಟರ್ನ್ ಮಲ್ಪರ ಆತೋಡು ಬಾರಿ ಸೂಪರ್ ಇತ್ತು ಅಡಿಗೆ.
ಅಂದ ಆಪುಜಿ ವರಾನಿ ಇಂದೇ ಆಪುಜಿ.
ಕುದುಕೆ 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 ಕುದುಕೆ.
ಓಳು ಕುದಿಕೆ
ಹೌದು.
ಓಲು.
ಅವಳು ಇಲ್ಲದಲ್ಲ ಉಂಡವಳು ಇಲ್ಲದಲ್ಲ ಕಂಡು.
ಆ ಅವ್ವ ಒಂದು ಪೂರ ದುಂಬುರ್ದು ಪನ್ನ ಮಾತ್ರ ಕೇಳಿದ್ದು ಗಿಣಿ ಐತಿ ನಿಮ್ಮ.
ಕಾಣುದಿಲ್ಲ.
ಅಲ್ಲೇ ಪೂಜೆ ಹೆಗ್ಡೆ ತೋಜಲೆ ಅವಳು ಆರು ಅವಳು ಎದುರ್ದಾರು ಅಲ್ಲೇ ಅಡೆ ತುಲಿ ನೆಕ್ಸ್ಟ್ ಶೂಟಿಂಗ್ ಬೇರೆ.
ಪೂಜೆ ಹೆಗ್ಡೆ ಅಂದ್ರೆ
ಸೊ ಕಾಟ್ ನಾಯಿ ಬಂದು ದುಂಬುರ್ದು ಚೆನ್ನ ನಾಯಿ ಬನೊಂತಿರತ್ತೆ ಇಂಚ ತಿರ್ಗ ಅಲ್ಲೇ ಅವಳು ಉಂಟು ಚೆನ್ನ ನಾಯಿ.
ಚೆನ್ನ ಅವಳು.
ಸೊ ತೋಜೋ. ಸೊ ಚೆನ್ನ ನಾಯಿಯಿಂದ ಎಲ್ಲೆಡ್ದು ಬನೊಂತೀರು ಮಾತ ಕೋರಿ ಬತ್ತುಂಡು ಅವು ಬತ್ತುಂಡು ಇನಿ ತೂಯಿನಿ ಅಂಕಲ್ ಅವು ಇಂಚಿನ ಹಾಂ ಪನ್ಪೇರು.
ಪತ್ತದ ತೂತುಜಿ ಪನ್ಪೇರು ಪತ್ತೇರು.
ಹಾಂ ಗೊತ್ತು.
ಎಸ್ ಅಂಡ ಐತೆ.
ನಿಗಲು ದುಂಬು ನಿಗಲು ನಿಮ್ಗೆ ಹಿರಿಯರು ಮತ್ತೆ ಯುದ್ಧ ಮತ್ತೆ ಪೋನಾಗ ಕಾಡ್ ಪ್ರಾಣಿ ತಿನ್ನತ್ತೆ
ಐನೆ ಬತ್ತವಾ
ಆಗ್ಲಿಲ್ಲ ತೋಪು.
ಆಗಲೇ.
ಕೆಲಸ ನಿಮ್ಮೆಲ್ಲ ಇದ್ದಾಗ ಬೋನಾಗ ಐನೆ ಬತ್ತವ.
ಎಂಕು ದೂರ ಕೂತ ತೂಪು. ಎಂಗೇನೆ ಗೊತ್ತು ಯುದ್ಧಲ ತೋಪತೆ ನೆಕ್ಲ ನಂಜಿ ಪತ್ ಪದ್ನೈದು ಬುಲ್ಪುನು ಎಂಕುಲು ಮುಲ್ ಕೂತ ದೂರ ತೂಪು.
One two three.
ಒಂದು ಮೊಸಳೆ. ಸೊ ಮೊಸಳೆ ಪಂಡ ಎಲ್ಲಿರ್ದು ಪೋಡಿ ಒಂದಿರ್ತದೆ ಅವು ಮೊಸಳೆ.
ಮಸಾಲೆ ಎಂಕಲ್ ತುಂಬುಂಡತೆ ಬಸಲೆನೆ ಪಂಡದಿತ್ತು. ಮಸಾಲೆ ಪಂಡಗ್ಲೆ ಮಸ್ತ್ ಇತ್ತು.
ಪಕ್ಕಿಲ್ಲ ಇದು ಒಬ್ಬ ಒಬ್ಬ ಹೋಗೋ.
ಬಾಯ್ದು.
ಇಪ್ಪ ಒಂದೇ ಆಯ್ತಾ ಇಪ್ಪ ಬಸ್.
ನೀರಾನೆ.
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 ಮಲ್ಲ ಸರ್ ಈರ್ ಬಲ್ಲೆ ಅವಳು.